ಹಾ.
ನಾವು ಶಾರ್ಟ್ ಅಂಡ್ ಸ್ವೀಟ್ ಆಗಿ ಹೆಣ್ಣು ಮಕ್ಕಳ ತಂದೆ ಅನ್ನೋಕೆ ಆಗೋದಿಲ್ಲ, ಅದಕ್ಕೆ HMT ಅಂತೀವಿ ನಾವು. ನೋಡ್ರಿ, ಆಧಾರ್ ಕಾರ್ಡ್ ಯಾವ ಫ್ರೀ ಅದಾವು, ಎಲ್ಲಿಗಾರ ಹೋರಿ, ಎಷ್ಟು ದೂರ ಹೋರಿ, ಟೂರ್ ಹೋರಿ, ನಾವು ಬ್ಯಾಡ ಅನ್ನೋಲೇವ. ಒಂದು ಮನವಿ ಮಾಡ್ಕೊಳ್ತೀನಿ, ದಯವಿಟ್ಟು ತಾಯಂದ್ರ
ತಡಿ ತಡಿ ತಡಿ, ಹೇಳಾಕತ್ತೇನೆ ತಡಿ.
ಬಾಕಲಾಗ ಹತ್ತಿ ಬಾಕಲಾಗ ಇಳಿರಿ, ದಯವಿಟ್ಟು ಕಿಟಕಿಯಾಗ ಹತ್ತು ಪ್ರಯತ್ನ ಮಾಡಬಾರ್ದು. ಹಾ.
ಮೊನ್ನೆ ಒಂದು ಕೊಪ್ಪಳದ ಮುದುಕಿ ಏನ್ ಮಾಡ್ತಿ ಹೇಳ ಅದನ್ನ.
ಏನೇನವ ಮೊನ್ನೆ ಕೊಪ್ಪಳದ ಮುದುಕಿ ಕಿಟಕಿಯಾಗ ಹತ್ತಿ ನಡುವು ಸಿಕ್ಕೊಂಡ್ಬಿಟ್ಟೈತಣ. ಆಚಕ ನಾಲ್ಕು ಮಂದಿ, ಈಚಕ ನಾಲ್ಕು ಮಂದಿ,
ಜಗ್ಗೇ ಜಗ್ತಾರ, ಮುದುಕಿ ಕೊಟ್ಟ ಹೊರಗೆ ಬರೋಲ್ರಿ.
ಅವನವನ ನೀರಾಗ ಬಿದ್ದು ಎಮ್ಮೆ ಹೊರಗೆ ತೆಗೆದಾಗತ್ತ. Thank you. ಕೇಳಿ ಮತ್ತೊಂದು ಗೀತೆ. ಏ ಕೃಷ್ಣ ಹಚ್ಚ ಬಾ.
ನಾವು ಇವತ್ತು ಬಸ್ಸಿನ ಒಳಗ್ ಕೂತೀವಿ, ಇಲ್ಲ ಅಂದ್ರ ಮ್ಯಾಲ ಹೋಗಿ ಕುಂದಿರ್ತಿದ್ರು ನೀವು.
ಏ ಅಪ್ಪಿ, ನೀ ಎಷ್ಟ್ ಹಾರಾಡ್ತಿ ಬಾರ, ಬಸ್ ಓಡಿಸೋರು ಗಣ ಮಕ್ಳು ಅದಾರ ಬಾ.
ಏ ಸುಮ್ಮ ಕಾಡ ಯಾರ್ದೀಗ ಟ್ರೆಂಡ್ ಆಗಿ ಯಾರು ನಡೆದ್ರು ರಾಜಕೀಯ ನಮ್ಮದು ನಡೆದು, ಹೆಣ್ಮಕ್ಳು ನಡೆದ್ರು.
ನಾ ಮಾತಾಡ್ಬಾರ್ದಂತ ಭಾಳ ಅನ್ಕೊಂಡಿನಿ ಇವತ್ತ, ಆದ್ರೆ ನೀ ನನ್ನ ರೊಚ್ಚಿಗೆ ಎಬ್ಸಾಕತ್ತಿ.
ಟಿಕೆಟ್ ತಗೊಳಕ್ಕೆ ಹೆಣ್ಮಕ್ಳು ನಡ.
ಹಾ,
ಹಾ, ಹೆಣ್ಮಕ್ಳು ಅದಾರ ಟಿಕೆಟ್ ತಗೊಳಕ.
ಎದಕ್ಕ ಟಿಕೆಟ್ ತಗೊಳ್ಳೋರು ಇಂಪಾರ್ಟೆಂಟ್ ಅಲ್ಲ, ಟಿಕೆಟ್ ಕೊಡೋ ಇಂಪಾರ್ಟೆಂಟ್ ಅಕ್ಕನ.
ಟಿಕೆಟ್ ಟಿಕೆಟ್
ಹಾ
ಅಟ್ ಹೇಳ್ತೀರಿ ನೀವು. ಹೊಡ್ಲಿಲ್ಲ ಅಂದ್ರೆ ಸರಿ, ನಾವು ಹೊಡಿತೀವಿ ಬಸ್, ನಾವು ಎದ್ರಾಗೂ ಕಮ್ಮಿ ಇಲ್ಲ. ಹಾ, ಬಿಟ್ಟು ಹೋದ್ರ ಹೋರ್ರಿ, ನಮಗೇನಿಲ್ಲ.
ಹ್ಞೂ, ನೀವು ಬಸ್ಸು ಹೊಡಿತೀರಿ, ರಿಕ್ಷಾನು ಹೊಡಿತೀರಿ, ಕಾರು ಹೊಡಿತೀರಿ.
ಹಾ,
ನಿಮ್ಮವ್ರು ಇತ್ತಿತ್ಲಾಗ ಎಣ್ಣೆ ಹೊಡ್ಯಕ್ಕೆ ಹತ್ತಿಂದ 100 ರೂಪಾಯಿ ಇದ್ದಿದ್ದು ಬೀರ್ 200 ರೂಪಾಯಿ ಐತಿ ಈಗ ಅದು.
ಸುಮ್ಮರ ಸಾಕ.
ಒಂದು ಮಾತು ಹೇಳ್ತೀನಿ ಕೇಳಿ ಲಕ್ಷ್ಮಿ, ಭಕ್ತರ ಕೈ ಮುಗಿದ್ರನ ದೇವ್ರಿಗೊಂದು ಬೆಲೆ, ಭಕ್ತರ ಕೈ ಮುಗಿದ್ರನ ದೇವ್ರಿಗೊಂದು ಬೆಲೆ.
ಹೌದು, ಹಾ,
ಊರಾಗ ನಮ್ಮಂತ ಉಡಾಳ ಸೊಳೆ ಮಕ್ಕಳಿದ್ರನ ನಿಮ್ಮಂತ ಹುಡುಗಿಯಾರಿಗೊಂದು ಬೆಲೆ.
ನಾವಿದ್ರನೆ ನಿಮಗ್ ಬೆಲೆ ಇರ್ತೈತಿ, ಇಲ್ಲ ಅಂದ್ರೆ ಟುಸು ಪಟ್ಟಕ್ಕಿ ನಿಮ್ದೇನ್ ಆಟನೇ ನಡಂಗಿಲ್ಲ.
ಹಾ, ನೀವಿದ್ರನ ಮನಿ ಬೆಳಗ್ತೈತನ
ಹೌದು, ಹೆಣ್ಣು ಸಂಸಾರದ ಕಣ್ಣು, ನಾವಿದ್ರೆ ಬೆಳಕು.
ಅಣ್ಣ. ಲೈಟ್ ಹರ್ಸ್ ಬೆಳಗಸ್.
ಆಕ್ಚುಲಿ ನಾ ಏನ್ ಹೇಳಕ್ ಬಂದೆ ಅಂತಂದ್ರ,
ಏ 12 ಮಾತಾಡ್ಬಿಡು, ನೀನು ಹೆರದಾವಳ ಬೆಳಗ.
ನಾನು ಮನ್ಯಾಗ ದೀಪ ಬೆಳಗ್ತೀವಿ, ಗುಡ್ಯಾಗ ದೀಪ ಹಚ್ತೀವಿ, ಮನ್ಯಾಗ ಖಳಿ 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 ಆಗಿರ್ತೀವಿ ನಾವು, ಲಕ ಲಕ ಆಗಿರ್ತೀವಿ ನಾವು.
ಏಸು ಮನೆಗೆ ದೀಪ ಹಚ್ಚಿ ಈಗ? ಅಲ್ಲ, ಏಸು ಮನೆಗೆ ದೀಪ ಹಚ್ಚಿ ಈಗ?
ಏಸ್ ಮನಿ ಇಲ್ಲ, ನಮ್ಮ ಮನಿ ನಾವ ದೀಪ ಹಚ್ಕೋತೀವಿ.
ನಿಮ್ಮವ್ರು ನೀವು ಉತ್ತರ ಕರ್ನಾಟಕದಾಗ ನಿಯತ್ತಾಗಿದ್ದಿದ್ರೆ ಇಷ್ಟು ಜಾನಪದ ಹೊರಗೆ ಯಾಕೆ ಬರ್ತಿದ್ವು? ಇಷ್ಟು ಜಾನಪದ ಸಾಹಿತಿಗಳು ಯಾಕೆ ಇರ್ತಿದ್ರು?
ನಿಮಗ್ ಕೆಲಸ ಇಲ್ಲ ಮಾಡ್ಲಕ್ಕ, ಅದಕ್ಕ ಸುಮ್ಮ ಬರೀತಿರ್ ನೀವು.
ಹೌದವ? ನಮ್ಮ ಹಡದ ತಂದೆ ತಾಯಿ ಮಾತು ಕೇಳಿದ್ರೆ ನಾವು ಜೀವನದಾಗ ಎಲ್ಲೋ ಇರ್ತಿದ್ವಿ. ಅವನವನ ನಿಮ್ಮ ಸಂಬಂಧ ಮನಿ ಬಿಟ್ಟು ಮಠ ಬಿಟ್ಟು ಎಲ್ಲ ಬಿಟ್ಟು ಬೆನ್ನ ಹತ್ತಿ ನಿನ್ನ ಸಂಬಂಧ ಜೀವನ ಹಾಳು ಮಾಡ್ಕೊಂಡಿವಲ್ಲ ನಾವು. ನಮ್ಮಂತ ಹುಚ್ಚರ ಯಾರು ಇಲ್ಲ ಮತ್ತ.
ನಾವು ತಂದೆ ತಾಯಿ ಮಾತು ಕೇಳ್ತೀವಿ, ನೀವು ಕೇಳಂಗಿಲ್ಲ. ಹಾದಿ ಬಿಟ್ಟು ಹಾದಿ ಬಿಟ್ಟು ನಡೀತಿರ್ ನೀವು.
ಅಪ್ಪಿ, ಹಾದಿ ಬಿಟ್ಟು ಕೆಡಿಸ್ಬೇಕಂತ ಹೊಂಟಿವಿ ಅಂದ್ರೆ ನಿನ್ನವನು ನೀ ರಾಜ್ಯ ಬಿಟ್ಟು ಹೊರ ರಾಜ್ಯದಾಗಿದ್ರು ಮುರಿಬೇಕಂದ್ರೆ ಮುರಿ ಮಕ್ಕಳು ನಾವು. ಆದ್ರೆ ನಾವು ಇಷ್ಟಪಟ್ಟು ಹುಡುಗಿ ನನ್ನಂತೆ ಕಿಲ್ಲಂದ್ರೂ ಪರವಾಗಿಲ್ಲ, ಮತ್ತೊಬ್ಬನಂತೆ ಹೋಗಿ ಚಂದದಾಳಂತ ಇರ್ಲಿ ಅಂತ ಬಯಸುವಂತ ಮನಸ್ಥಿತಿಗಳು ಇದ್ದವ್ರು ಗಣಮಕ್ಕಳು.
ಆ ಬಾಳ್ ನೋಡೇನಿ, ಬೆಂಕಿ ಹಚ್ಚಿ ಬರ್ತೀರಿ ನೀವು ಅಲ್ಲಿ ಹೋಗಿ.
ಯಾರು ನಾವು?
ಹಾ, ನೀವ
ಬೆಂಕಿ ಹಚ್ಚಕ್ ನಿಂತ್ರೆ ಊರಲ್ಲ ಇಡೀ ಕರ್ಣ ಮತ್ತ ನನ್ನ ಬಾಯಿ ಐತಿ ಸುಮಾರ ಬೇಡ.
ಓಯ್ ಸುಮ್ನಿರು.
ಏನೇ HMT ಸಮರೇ, ಬರೀ ಇಂಥ ಮಕ್ಕಳಿಗೆ ಜನ್ಮ ಕೊಡು. ಒಂದ್ ತೊಂದ್ರೆ ಒಂದ್ ಪ್ರಿಯನ. ಹಾ,
ಏ
ಮೊನ್ನೆ ಕಾರ್ ತಗೊಂಡ್ ನಿಮ್ಮ ಅಪ್ಪ ಕಾರ್ ಕೊಡ್ಸಿದ್ನಲ್ಲಿ ಏಟು ಕೊಟ್ಟಿ?
ಹೌದಾ? 10 7 ಲಕ್ಷ ಕೊಟ್ಟೀನಿ.
ಎಷ್ಟು ಕೊಟ್ಟಿ?
7.
7 ಲಕ್ಷ ಕೊಟ್ಟಿ.
ಹಾ.
ಕಾರ್ ಯಾವ್ದದ?
ಬಲಿನೋ.
ಯಾವ್ದದ?
ಇವನು ಅವನು ಹೇಳಿ ಕೊಟ್ಟಿದ್ದಾರೆ ಹೇಳ್ತೀಯ, ಅದು ಇಲ್ಲ. ನಾವೊಂದು ಹೇಳೋದು, ನೀವೊಂದು ಹೇಳೋದು. ನನಗೆ ಕಾಣ್ ಬರ್ತಾ ಹೊಡಸ್ತೀನಿ ಇಲ್ಲಿ.
ಬಲಿನೋ? ಏ ಕೊಡ, ಹಿಂಗ್ ಕೈ ಕೊಡ.
ಇಲ್ಲಪ್ಪ, ನಾ ಅದನ್ನೇ ಹೇಳ್ದೆ.
ಏ ಅಪ್ಪಾಜಿ, ಕಾರಿಗೆ ಎಷ್ಟು ಕೊಟ್ರಿ?
ಹಾ.
ಕಾರಿಗೆ ಎಷ್ಟು ಕೊಟ್ರಿ?
15 ಲಕ್ಷ ಕೊಟ್ಟಾಳಂತಕಿ.
15. ನಿಮ್ಮ ಕಾರಿಗೆ ಗಾಲಿ ಎಸದು ಎಕ್ಸ್ಟ್ರಾ ಏನ್ ಕೊಟ್ರ?
ಸ್ಟೆಪ್ನಿ.
ಎದಕ್ ಕೊಟ್ರ?
ಹಂಗ ಎಮರ್ಜೆನ್ಸಿ ಇರ್ಲಿ ಅಂತೇಳಿ.
ಅದ ಎದಕ್ಕ? ಪಂಚರ್ ಆದ್ರ?
ಅದಕ್ಕ ಹೇಳುದು ಎಮರ್ಜೆನ್ಸಿ ಅದಕ್ಕಂತೀವಿ ನಾವು.
ಹಾ, ಅದಕ್ಕೆ.
ಹಾ.
ಹಾ, 15 ಲಕ್ಷ ರೂಪಾಯಿ ತಗೊಂಡು ಕೊಟ್ಟ ಕಾರಿನ ಗಾಲಿ ಮ್ಯಾಗ ನಂಬಿಕಿಲ್ಲ ನಿಮ್ಮವ್ರು. ನೀವು ಸ್ಟೇಪ್ನಿ ಇಟ್ಕೊಂಡ್ ದಿನ ಅಡ್ಡಾಡ್ತೀರಿ. ಇನ್ನು ಜೀವನ ಪರ್ಯಂತ ನನ್ನ ಒಬ್ಬನು ಕೂಡ ನೀನ್ ನ್ಯಾಟಿಗಿರ್ತಿ ಅನ್ನಕ್ಕೆ ಏನು ಗ್ಯಾರಂಟಿ ಐತಿ ನಮಗ?
ಅಲ್ಲ, ಇಷ್ಟೆಲ್ಲ ನಮ್ಮ ಬಗ್ಗೆ ಮಾತಾಡ್ತೀರಿ, ನೀವು ನೆಟ್ಟಗಿರ್ತೀರೇನ?
ಅಪ್ಪಿ, ನಾವು ನೆಟ್ಟಗನ ಅದೀವಿ.
ಆ ನೀವು 16 ಜನ ಮಾಡ್ತೀರಿ, ನಮ್ಮ ವಿಚಾರ.
ಏ, ನಾ ಗಣಮಗಳು 18 ಮಾಡ್ತೀನಿ.
ಯಾಕ ಗಂಡ್ಮಕ್ಳು ಅನ್ನೋದು ಅದಕ್ಕ 16 ಎದಕ್ ಮಾಡ್ತೀರಿ?
ಗಣಮಕ್ಳು ಗಣಮಕ್ಳು ಹೌದಿಲ್ಲೋಣ?
ಅಲ್ಲ, ಅಪ್ಪ ಅವನ್ನ ಎಲ್ಲ ಇದು ಮಾಡಿ ಮಾತ್ ಅವ್ರ ಬಗ್ಗೆ ಮಾತ್ ಕೇಳ.
ಏ ಅಪ್ಪಿ, ಬಾಳ ಬೇಡ, ಒಂದ ಮಾತು ಕೇಳ್ತೀನಿ, ಒಂದ ಮಾತು ಕೇಳ್ತೀನಿ.
ಹಾ, ಹೇಳಿ.
ನೀ ಹೆಣ್ಣಿನ ಪರವಾಗಿ ಮಾತಾಡ್ತಿಲ್ಲ, ನಾವು ಒಪ್ಕೊಂತೀನಿ. ನಮ್ಮ ಹಡ ತಾಯಿನೂ ಒಂದು ಹೆಣ್ಣ.
ಹೌದು ಹೌದು, ಮತ್ತ
ಆದ್ರೆ ಪ್ರೀತಿ ಪ್ರೇಮ ಪ್ರಣಯ ಅಂತ ಬಂದ ನಾವು ಮೆಟ್ಟ ತಗೊಂಡಿದ್ರು ಮಕ್ಕಳ ನಾವು.
ನಾವೇನ್ ಹಂಗ ಬಿಡ್ತೀವ ಅಲ್ಲಿ ತನ ಕಲೆ ಬಿಟ್ಟು.
ಒಂದು ಮಾತು ಕೇಳ, ಪ್ರೀತಿಗೋಸ್ಕರ ನಾವು ತಾಜ್ ಮಹಲ್ ಕಟ್ಟಿವಿ, ಬಿಜಾಪುರದೊಳಗೆ ಗೋಳಗುಮಟ ಕಟ್ಟಿ ನಿಂದ್ರಿಸಿವಿ.
ಹಾ, ಮನಸ್ಸು ಮನಸ್ಸು ಕೊಟ್ಟಿವಿ, ಮನಸ್ಸು.
ನೀವೇನು ಕಟ್ಟಿರಿ ಹೆಣ್ಮಕ್ಳು? ನಿಮ್ಮವ್ರ ಮನಸ್ಸು ಕೊಟ್ಟಿರಿ ನೀವು. ಯಾರಿಗೆ ಕೊಟ್ರಿ?
ನಿಮ್ಮವ್ರ ನಿಮ್ಗ, ನಿಮ್ಮ ಇಷ್ಟ್ರುಗ ಅಲ್ಲ, ಒಬ್ಬನ್ಗ
ನಮಗ ಇಟ್ರು. ಯಾರಿಗೆ ಕೊಟ್ಟಿ
ಒಬ್ಬನ್ಗ ಒಬ್ಬನ್ಗ.
ಅಪ್ಪಿ?
ಹಂಗೆಲ್ಲ ಕೊಡಕ್ಕಾಗಲ್ಲ, 16 ಜನ ಕೊಡಕ್ಕಾಗಲ್ಲ, ಅಷ್ಟೇನಾಗಲ್ಲ.
ಅಣ್ಣ, ಹುಡುಗರ ಲಕ್ ಚಲೋ ಇದ್ದಾಗ ಕಿಕ್ಕು ಕೊಡುವಂತ ಎರಡು ಬಿಯರ್ ಹೊಡೀರಿ. ಹುಡುಗರ ಲಕ್ ಚಲೋ ಇದ್ದಾಗ ಕಿಕ್ಕು ಕೊಡುವಂತ ಎರಡು ಬಿಯರ್ ಹೊಡೀರಿ. ಕಣ್ಣಿಲೆ ಲುಕ್ಕು ಕೊಟ್ಟು ಹುಡುಗರು ತಿಕ್ ತಪ್ಸು ಇಂತ ಹುಡುಗ್ಯಾರನ್ನ ಯಾವತ್ತು ನಂಬಕ್ ಹೋಗ್ಬೇಡ್ರಿ.
ಹೌದು, ಬಾಳ್ ಉದ್ದಾರ, ಬಾ ಶ್ರೀಕೃಷ್ಣ ಪರಮ, ಅದು ಶ್ರೀರಾಮಚಂದ್ರ.
ಇಲ್ಲ ಅಣ್ಣ, ಶ್ರೀಕೃಷ್ಣ ಪರಮಾತ್ಮ ಅಣ್ಣ ನಡೀತೈತಿ.
ಅದಕ್ಕ ಏನು ನೋಡಂಗಿಲ್ಲ. ಹಾ, ನನಗ್ ಗೊತ್ತಿಲ್ಲ ನೀವು.
ಹಾ, ಹೇಗಾದ್ರ ಅಣ್ಣ ಮೂರು ಮಂದಿ
ಘಾಟ್ ಅನ್ನೋದು ಚೈನಾ ಬಜಾರ್.
ಗ್ಯಾಸ್ ಅಲ್ಲಿ ರಿಪೇರಿ ಮಾಡೋರು ಬಂದಾರಿ.
ನಿಮ್ ಮನೆ ಗ್ಯಾಸ್ ಹತ್ಲಿಲ್ಲ ಅಂದ್ರ, ಸ್ಟೋವ್ ಏನು ಹತ್ಲಿಲ್ಲ ಅಂದ್ರೆ ಇವ್ರು ಕರ್ಕೊಂಡು ಹೋಗ್ರಿ, ಫ್ರೀದಾಗ ಬಂದ್ ಮಾಡ್ಕೊಂಡು ಹೋಗ್ತಾರ.
ಇವು ಓಣಿ ಓಣಿ ಮಾರ್ತಾವೋ ಇದು ಹೊದ್ಕೊಂಡ್ ಅಡ್ಡಾಡ್ತೈತಿ ಇದು.
ನಮ್ಮಿಂದ ನೀವು ಗಂಟೆ ಬಾರಿಸ್ಕೊಂಡು ಬರ್ತೇನ?